Hi friends, welcome back to my channel. ಇವತ್ತು ಬುಧವಾರ. ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟು, ಹಾಗಾಗಿ ಬ್ರೇಕ್ಫಾಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ನಿನ್ನೆ ಮಾ ತರಕಾರಿ ತರಕ್ಕೆ ಹೋದಾಗ ಅವರೆಕಾಯಿ ಸಹ ತೊಗೊಂಬಂದಿದ್ದೆ. ಅದಕ್ಕೆ ಹಸೆ ಅವರೆಕಾಳು ಇದೆಯಲ್ಲ ಹಾಕ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ರವೆನ ಹುರ್ಕೊತಿದ್ದೀನಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ ವ್ಲಾಗ್ನ.
ಉಪ್ಪಿಟ್ಟು ಮಾಡೋಕ್ಕೆ ಅಂದ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಅವರೆಕಾಳು ಇಷ್ಟನ್ನು ಬೌಲ್ಗೆ ಹಾಕಿ ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಫ್ರೈ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರೋವಂಥ ತರಕಾರಿನ ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಮೇಲೆ ನೀರನ್ನ ಹಾಕ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ರವೆನೂ ಸಹ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ರವೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ. ನಾನಿಲ್ಲಿ ಮೀಡಿಯಮ್ ರವೆನ ಯೂಸ್ ಮಾಡ್ತಿದ್ದೀನಿ. ಈ ಈ ರೀತಿ ಕುದೀತಿರ್ಬೇಕಾದ್ರೆ ರವೆನ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಬೇಕು ಅಂದರೆ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ನಾನು ನೈಟೇನೆ ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಅದನ್ನು ನಾನು ಬಾಟಲ್ಗೆ ಹಾಕ್ಕೊತಿದ್ದೀನಿ. ಬಾ ನೀರು ಕುಡಿತೀನಲ್ಲ ಬಾಟ್ಲಲ್ಲಿ, ಆ ನೀರು ಬಾಟ್ಲಿಗೆ ಸಬ್ಜಾ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಉಪ್ಪಿಟ್ಟು, ಹಾಗೆ ದಾಳಿಂಬೆ ಫ್ರೂಟ್ಸ್ ಇತ್ತು ಅಂದ್ಬಿಟ್ಟು ಫ್ರೂಟ್ಸ್ನು ಸಹ ಹಾಕ್ಕೊಂಡಿದ್ದೀವಿ, ತಿಂತಿದ್ದೀವಿ.
ಮತ್ತು ನಾನು ವ್ಲಾಗ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡಿದ್ನಲ್ಲ, ಬಿಸಿ ಬಿಸಿದು ತಿಂದ್ಕೊಂಡೆ. ಇನ್ನು ಪಾತ್ರೆ ತೊಳಿಬೇಕು ಅಂದರೆ ನೈಟ್ದೆಲ್ಲ ನೈಟೇ ತೊಳೆದ್ಬಿಡ್ತೀನಿ. ಬೆಳಗ್ಗೆದೇನು ಬ್ರೇಕ್ಫಾಸ್ಟ್ ಮಾಡಿರ್ತೀವೋ ಅದು ಮಾತ್ರ ಇರುತ್ತೆ. ಇವಾಗ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ಫಸ್ಟ್ ಒಂದು ವೀಡಿಯೋ ಎಡಿಟಿಂಗ್ ಇದೆ, ಇವತ್ತು ಅಪ್ಲೋಡ್ ಮಾಡಬೇಕು. ಅದನ್ನು ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಬೇಕು. ಮಧ್ಯಾಹ್ನಕ್ಕೆ ಅಡುಗೆನೂ ಸಹ ಮಾಡಬೇಕು. ಈಗ ಫಸ್ಟು ವೀಡಿಯೋ ಎಡಿಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸನ ನೋಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇವಾಗೆಲ್ಲ ಕೆಲಸ ಮುಗೀತು. ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ಇವಾಗ ಸಂಜೆ ಸ್ವಲ್ಪ ಇಲ್ಲೇ ಮನೆ ಹತ್ರ ಒಂದು ಎಕ್ಸಿಬಿಷನ್ ಹಾಕಿದ್ದಾರೆ, ಅದಕ್ಕೆ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ. ನನ್ನ ಮಗಂಗೂ ಸ್ವಲ್ಪ ರಿಫ್ರೆಶ್ ಅನಿಸ್ಬೇಕಲ್ಲ, ಹಾಗಾಗಿ ಇವಾಗ ಹೊರಟಿದ್ದೀವಿ. ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ಸಂಡೇ ವೀಡಿಯೋ. ಸಂಡೇ ವೀಡಿಯೋನ ಇಲ್ಲಿ ಕಂಟಿನ್ಯೂಷನ್ ಮಾಡ್ತಿದ್ದೀನಿ. ಅವತ್ತಿನ ವೀಡಿಯೋನ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಜಾಯಿನ್ ಮಾಡ್ತಾಯಿದ್ದೀನಿ. ಸಂಡೇ ನಾವು ಮನೆ ಹತ್ರ ಫಿಶ್ ಅಕ್ವೇರಿಯಮ್ದು ಈ ಥರ ಎಕ್ಸಿಬಿಷನ್ ಇಟ್ಟಿದ್ರು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಇನ್ನೂ ಕೌಂಟರ್ ಓಪನ್ ಆಗಿರಲಿಲ್ಲ. ಫೈವ್ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ನಾವು ಹೋಗಿದ್ದ ದಿನವೇ ಲಾಸ್ಟ್ ಡೇಟ್ ಆಗಿತ್ತು, ಇನ್ನೂ ಓಪನ್ ಆಗಿರಲಿಲ್ಲ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ವೆಯ್ಟ್ ಮಾಡಿದ್ವಿ. ಹಾಗೆ ಅಲ್ಲಿ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋಸ್ಗೆ ತಕ್ಕೊತಿದ್ದೀವಿ. ಇಲ್ಲಿ ನನ್ನ ಮಗ ಫೋಟೋ ತಕ್ಕೊಳ್ಳೋಣ ಅಂತ, ಹಾಗಾಗಿ ಇವಾಗ ವೀಡಿಯೋ ಮಾಡ್ತಿದ್ದಾರಲ್ಲ ಅಂತ ಈ ಥರ ಎಲ್ಲ ಚೇಷ್ಟೆ ಮಾಡ್ತಿದ್ದಾನೆ. ಆಮೇಲೆ ಟಿಕೆಟ್ ಕೌಂಟರ್ ಓಪನ್ ಆಯಿತು. ಒಬ್ರಿಗೆ ಏಯ್ಟಿ ರುಪೀಸ್, ಮಕ್ಳಿಗೂ ಸಹ ಏಯ್ಟಿ ರುಪೀಸ್ ಟಿಕೆಟ್ ತೊಗೋಬೇಕಿತ್ತು. ತೊಗೊಂಡು ಇವಾಗ ಒಳಗಡೆ ಹೊರಟಿದ್ದೀವಿ.
ಚಿಕ್ಕ ಮಕ್ಳಿಗೂ ಸಹ ಟಿಕೆಟ್ ತೊಗೋಬೇಕಿತ್ತು ಅಲ್ಲಿ. ಮೂರು ಜನಕ್ಕೂ ಟಿಕೆಟ್ ತೊಗೊಂಡು ಈಗ ಒಳಗೆ ಹೋಗ್ತಿದ್ದೀವಿ. ಎಂಟ್ರೆನ್ಸ್ ನೋಡಿ ಈ ರೀತಿ ಇದೆ. ಸುಮ್ಮನೆ ವಾಲ್ಪೇಪರ್ ಥರ ಹಾಕ್ಬಿಟ್ಟು ಬಿಟ್ಟಿದ್ದಾರೆ. ನಾವೇ ಫಸ್ಟ್ ಹೋಗಿದ್ರಿಂದ ಇನ್ನು ಇಲ್ಲಿ ಲೈಟಿಂಗ್ ಲೈಟ್ಸ್ ಎಲ್ಲ ಆನ್ ಮಾಡಿರಲಿಲ್ಲ, ಆಮೇಲೆ ಆನ್ ಮಾಡಿದ್ರು one two one five minutes ಆದಮೇಲೆ. ಇವಾಗ ನೋಡಿ ಹಾಗೆ ಬೇರೆ ವೆರೈಟಿ ಆಫ್ ಫಿಶಸ್ ಇದ್ವು. ಇನ್ನು ಮುಂದೆ ನಾನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ರಾ ವಿಡಿಯೋಸೇ ಹಾಕ್ತೀನಿ, ನೋಡ್ಕೊಂಬನ್ನಿ.
ಹಾ. ಹೌದಾ? ಹಾ. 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 ಹಾ.
ಎಲ್ಲ ಅಲ್ಲೇ ಮೀನು ಬಗ್ಗೆ ನೋಡ್ತೀನಿ ಹೆಂಗದಿದು. ನೋಡು ಹೆಂಗೈತೆ. ಚಿಕ್ಕ ಚಿಕ್ಕ ಫಿಶ್ ಇದು.
ನೋಡ್ಲಿ.
ಮಗ ಬಾಳೆ ಮೀನು ಬಿಡ್ತೀನಿ.
ಹಳೆ.
ಇಲ್ಲ, ಒಂದು ತಿಮಿಂಗಿಲ ಅದೇ
ನಾನು ಹೆಂಗೋ ಅನ್ಕೊಂಡೆ.
ಲಾಸ್ಟ್ ಅಲ್ಲಿ ಒಂದು ಅವನು.
ಇಲ್ಲೇ ಐತೆ ನೋಡಿ. ಹಾ ಸರ್ ನೋಡು, ಅಲಿಗೇಟರ್ ಫಿಶ್, ಅಲಿಗೇಟರ್ ಫಿಶ್ ನೋಡ, ಇಲ್ಲೇ ಐತೆ. ಎಲ್ಲೂ ಹೋಗ್ಬೇಡ ಮಮ್ಮಿ ಹತ್ರ.
ಕೈ ಕೊಡಮ್ಮ.
ಏ ಹಿಡಿಯೋಕ್ಕಾಗಲ್ಲ, ಎಲ್ಲ ಚಿಕ್ಕ ಚಿಕ್ಕದು. ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ, ಫಿಶ್ ಫಿಶ್ ಫಿಶ್. ಅದೇ ನೀಟಾಗಿ ಹಿಂಗ್ ಹಿಡಿಬೇಕು, ಬಬಲ್ಸ್ ಎಲ್ಲ ಹಿಂಗ್ ಹಿಡಿಬೇಕು.
ನೋಡು.
ಏ ಸೂಪರ್ ಇದೆ ಚಿನ್ನಿ, ಯಾವ್ದು ಇದು ಮೀನು? ಯಾವ ಮೀನ ಇದು? ಹತ್ರಕ್ಕೆ ಹೋಗಿ ಜೂಮ್ ಹಿಡಿಯೇ.
ಇರ್ತಿದ್ದೀನಿ ಬಾ.
ಹುಷಾರು ಹುಷಾರು. ಅದೇ
ನೋಡು.
ಒನ್ ಅವರ್ದಾಕು ಬರ್ತೀನಿ.
ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಫಿಶಸ್ ಇದ್ವು. ಅಂದರೆ ಅಕ್ವೇರಿಯಮಲ್ಲಿ ಹಾಕಿ ಇಟ್ಟಿದ್ರು. ನಮಗೆ ಸ್ಟಾರ್ಟಿಂಗಲ್ಲಿ ಲೈಟ್ಸ್ ಇರಲಿಲ್ಲ, ಹಾಗಾಗಿ ನೀಟಾಗಿ ಕಾಣಿಸ್ಲಿಲ್ಲ. ಆಮೇಲೆ ಲೈಟ್ಸ್ ಹಾಕಿದ್ರು, ಸಖತ್ ಅಂದರೆ ಸಖತ್ತಾಗಿತ್ತು.
ಎತ್ಬಿಟ್ಟವ್ರೆ ಮೀನು.
ಫಿಶಸ್ ಎಲ್ಲ ನೋಡಿಕೊಂಡು ಒಳಗೆ ಹೋಗ್ಬೇಕಾದ್ರೆ ಈ ಥರ ಸ್ಟಾಲ್ಸು ಸಹ ಇಟ್ಟಿದ್ದರು. ಟೆನ್ ರುಪೀಸ್, ಟ್ವೆಂಟಿ ರುಪೀಸು ಮತ್ತು ಇನ್ನೂ ಜಾಸ್ತಿ ಜಾಸ್ತಿ ಇದೆಲ್ಲ ಇಟ್ಟಿದ್ದರು. ನನಗೇನು ಅವಶ್ಯಕತೆ ಇರಲಿಲ್ಲ. ಒಂದು ಮೋದಕ ಮಾಡೋ ಮೋಲ್ಡ್ ಬೇಕಿತ್ತು, ಅದನ್ನು ತೊಗೊಂಡೆ. ಮತ್ತು ಈ ಗಂಧಕಡ್ಡಿ ಸಿಕ್ಸೋಕ್ಕೆ ಒಂದು ಪ್ಲೇಟ್ ಥರ ಬೇಕಿತ್ತು, ಅದನ್ನು ನೋಡ್ತಿದ್ದೆ, ಅದನ್ನೊಂದು ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಹಾಗೆ ಇಲ್ಲಿ ರಾಜಸ್ಥಾನಿ ಪಿಕ್ಕಲ್ಸ್ ಅಂತ ಇಟ್ಟಿದ್ದರು, ಅದನ್ನು ಸಹ ಏನು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಆಟ ಸಾಮಾನು ಬೇಕು ಅಂದ್ಬಿಟ್ಟು ಕೇಳ್ದ, ಟಾಯ್ಸ್ ಬೇಕು ಅಂತ ನನ್ನ ಮಗ ಕೇಳಿದ್ರೆ ಇಲ್ಲೆಲ್ಲ one to double rate, triple rate ಹೇಳ್ತಿದ್ರು. ಹಾಗಾಗಿ ಇಲ್ಲೇನು ಕೊಡಿಸ್ಲಿಲ್ಲ. ಪಿಂಗಾಣಿ ಗ್ಲಾಸಸ್ಸು ಮತ್ತು ಮಕ್ಕಳಿಗೆ ಆಟ ಸಾಮಾನು, ಟಾಯ್ಸು ಮತ್ತು ಹಾಗೆ ಮುಂದೆ ಹೋಗ್ತಾ ತುಂಬ ವೆರೈಟೀಸ್ ಆಫ್ ಗೇಮ್ಸ್ ಇಟ್ಟಿದ್ರು. ನಾನಿಲ್ಲಿ ಬಾಲ್ನ ಆಡ್ತಾ ಇದ್ದೀನಿ ಗೇಮ್ನ. ಇದು ತರ್ಟಿ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಸಿಕ್ಸ್ ಬಾಲ್ಸ್ ಏನೋ ಇರುತ್ತೆ, ಅದು ಟೋಟಲ್ ಎಷ್ಟು ನಂಬರ್ಸ್ ಆಗುತ್ತೋ ಅದಕ್ಕೆ ಒಂದು ಗಿಫ್ಟ್ ಏನೋ ಬರುತ್ತೆ ಅಂತ ಹೇಳಿದ್ರು. ಇಲ್ಲಿ ನಾನು ಆಡ್ತಾ ಇದ್ದೀನಿ, ನನ್ನ ಮಗನೂ ನಾನು ಆಡ್ತೀನಿ ಅಂತ ಬಂದ.
ಎಂಟು, ಹತ್ತು, ಹದಿಮೂರು, ಹದಿನೇಳು, ಹತ್ತೊಂಬತ್ತು.
ಹತ್ತೊಂಬತ್ತಕ್ಕೆ ಹತ್ತು ರೂಪಾಯಿದು ಬಾ.
ಆಮೇಲೆ ನೆಕ್ಸ್ಟು ಮುಂದೆ ಬರ್ತಾ ಇದು ಗೇಮ್ ಇಟ್ಟಿದ್ರು, ಫಾ ವಾಲಿಬಾಲ್ ಗೇಮು. ಅಂದರೆ ಈ ಬಾಲಲ್ಲಿ ಒಂದ್ಸಲಿ ಬಾಲ್ನ ಎಸೆದ್ರೆ ಆ ಮೂರು ಚೊಂಬನ್ನು ಸಹ ಕೆಳಗೆ ಬೀಳಬೇಕು. ಆ ರೀತಿ ಫಿಫ್ಟಿ ರುಪೀಸ್ಗೆ ಟೂ ಟೈಮ್ ಚಾನ್ಸ್ ಇರುತ್ತೆ. ನನ್ನ ಹಸ್ಬೆಂಡ್ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡಿದ್ರು, ಅವ್ರು ಬೇರೆ ಥರ ನ್ಯಾಕಲ್ಲೇ ಇಟ್ಟಿರ್ತಾರೆ, ಇದು ಆಗಲ್ಲ. ನನ್ನ ಹಸ್ಬೆಂಡ್ ಆದಮೇಲೆ ಇನ್ನೊಬ್ಬರು ಸಹ ಟ್ರೈ ಮಾಡಿದ್ರು, ಅವ್ರಿಗೂ ಸಹ ಆಗಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಸರಿ ಆಯಿತು ಅಂದ್ಬಿಟ್ಟು ಪ ಮುಂದೆ ಬರ್ತಿದ್ರು.
ಸೊ ನೀರು ಟ್ರೈ ಮಾಡಿಟ್ಟು ಆಮೇಲೆ ಇದು ಪೌಡ್ರು ನೋಡಿ, ಸೇಮ್ ಮಸಾಲ ಓಪನ್ ಮಾಡಿ ಯೂಸ್ ಮಾಡೋದು, ಬೇರೆ ಇಲ್ಲ ನೋಡಿ.
ಆಮೇಲೆ ಇಲ್ಲಿ ಕಬಾಬ್ ಪೌಡರ್ದು ಏನೋ ಪೌಡರ್ ಇಟ್ಟಿದ್ರು, ಮಸಾಲದು, ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಇದು ಮಾಡ್ತಿದ್ರು. ಆವಾಗ ಸರಿ ಆಯಿತು ಅಂದ್ಬಿಟ್ಟು ಟ್ರೈ ಮಾಡಿದ್ವಿ.
ಸೊ ಎಲ್ಲ ವೆರೈಟೀಸ್ಗೆ ಗೋಬಿ, ಹಾಗಲಕಾಯಿ, ಆಲೂಗೆಡ್ಡೆ chips, chicken, mutton, fish, ಕಬಾಬ್ ಯಾವುದು ಬೇಕಾದ್ರೆ ಫ್ರೈ ಮಾಡ್ಕೋಬೋದು ನೀವು.
ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ರು ಯಾವ ರೀತಿ ಮಾಡೋದು ಅಂತ.
ಸೊ ಸ್ವಲ್ಪ ಪೌಡ್ರ್ ಮಾತ್ರ ಅಷ್ಟೇ.
ಇದು ಮನೇಲೇ ಮಾಡಿರೋದಂತೆ ಪ್ರಾಡಕ್ಟು. ಟೇಸ್ಟ್ ಮಾಡಿದ್ವಿ, ಆಮೇಲೆ ಇಷ್ಟ ಆಯಿತು, ಹಾಗಾಗಿ ಇದನ್ನು ಸಹ ತೊಗೊಂಡ್ವಿ.
ಸ್ವಲ್ಪ ನೀರು ಸಾದಾ ವಾಟ್ರು. ನಿಮ್ಮ ಮನೇಲಿ ಹಾಟ್ ವಾಟರ್ ಇದ್ದರೆ ಹಾಟ್ ವಾಟರ್ ಯೂಸ್ ಮಾಡ್ಕೋಬೋದು, ಏನಿಲ್ಲ.
ಹಂಡ್ರೆಡ್ ರುಪೀಸ್ಗೆ ತ್ರೀ ಪ್ಯಾಕೆಟ್ಸ್ ಅಂತ ಹೇಳಿದ್ರು.
ನಾನು ಯೂಸ್ ಮಾಡೋದು ಸಾದಾ ವಾಟರ್.
ಒಂದು ಪ್ಯಾಕೆಟಲ್ಲಿ ಹಾಫ್ ಕೆ ಜಿಗೆ ಮಾಡ್ಕೋಬೋದು ಅಂತಲೂ ಹೇಳಿದ್ರು.
ಫಿನಿಶ್. ಸೊ ಈ ಥರ ಮಿಕ್ಸ್ ಮಾಡಿಟ್ಟು ಸೊ ಇಮಿಡಿಯೇಟ್ಲಿ ಫ್ರೈ ಮಾಡ್ಕೋಬೋದು. ಸೊ ಎಲ್ಲ ವೆರೈಟೀಸ್ಗೆ ಇದೇ ಮೆಥಡ್ ಫಾಲೋ ಮಾಡ್ಕೊಳ್ಳಿ. ನಾನ್ ವೆಜ್ಗೆ ಮಾತ್ರ ಎಗ್ ಹಾಕ್ಬೇಕು ಅಷ್ಟೇ ಡಿಫ್ರೆಂಟ್. ವೆಜಿಟೇಬಲ್ಸ್ಗೆ ವೆರಿ ಪೌಡರ್.
ನೆಕ್ಸ್ಟು ಬರ್ತಾ ಮುಂದೆ ವಾಟರ್ ಬೋಟಿಂಗ್ ಇತ್ತು. ನನ್ನ ಮಗ ಅಮ್ಮ ಪ್ಲೀಸ್ ಅಮ್ಮ ಹೋಗ್ತೀನಿ ಅಂತಂದ. ಸರಿ ಆಯಿತು ಹೋಗಪ್ಪ ಅಂದ್ಬಿಟ್ಟು ಕಳಿಸ್ಕೊಟ್ವಿ.
ಹಿಡ್ಕೋಬೇಕು.
ಇದಕ್ಕೆ ಫಿಫ್ಟಿ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ, ಫೈವ್ ಮಿನಿಟ್ಸ್ ಅಷ್ಟೇ. ಅದ್ರ ಬೋಟ್ ಒಳಗೆ ಯಾರು ಕುತ್ಕೊತಾರೋ ಅವರೇ ರೊಟೇಟ್ ಮಾಡ್ಕೋಬೇಕು.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಹಂಗೆ ಜಾಣ.
ಅಂದರೆ ನನ್ನ ಮಗನಿಗೆ ಸ್ಟಾರ್ಟಿಂಗಲ್ಲಿ ಗೊತ್ತೇ ಆಗಲಿಲ್ಲ ಯಾವ ರೀತಿ ಅಂತ.
ಹಾ ಹಾ.
ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಗೊತ್ತಾಯಿತು.
ಹಾಗೆ ಅವರೇ ರೊಟೇಟ್ ಮಾಡಿಕೊಂಡು ಅಲ್ಲಿ ಎಷ್ಟೊತ್ತು ಬೇಕೋ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ ಅದು, ಏನು ದೊಡ್ಡದಾಗಿರಲ್ಲ, ಅಲ್ಲೇ ರೊಟೇಟ್ ಮಾಡ್ಕೋಬೋದು.
ಆಡು.
ರೊಟೇಟ್ ಮಾಡಲಿಲ್ಲ ಅಂದ್ರೂ ಸಹ ಅದೇ ಹೋಗ್ತಿರುತ್ತೆ ನೀರಲ್ಲಿ, ಒಂದು ಒಂದು ಫ್ಲೋ ಅಲ್ಲಿ ಹೋಗ್ತಿರುತ್ತೆ, ಏನು ತಿರುಗಿಸ್ಬೇಕು ಅಂತಲೇ ಏನಿಲ್ಲ.
ಮುಂದೆ ತಿರ್ಸಿಗ, ಹಿಂದೆ ತಿರ್ಸಿದ್ರೆ ಹಿಂದೆ ಹೋಗುತ್ತೆ, ಮುಂದೆ ತಿರ್ಸಿದ್ರೆ ಮುಂದೆ ಬರುತ್ತೆ, ಈ ಕಡೆ ಬರುತ್ತೆ.
ಚಿಕ್ಕ ಮಕ್ಕಳು ಸಹ ಹೋಗ್ಬೋದು, ಏನು ಲೆಂತು ಸಹ ಇಲ್ಲ.
ಆ ಕಡೆ ತಿರ್ಸಿಗ,
ಲೆಫ್ಟ್ ಹ್ಯಾಂಡ್.
ಅದು ಎರಡು at A time ಫ್ರಂಟಿಗೆ ತಿರುಗಿಸ್ಬೇಕಿತ್ತು, ಇಲ್ಲಾಂದರೆ ಬ್ಯಾಕಿಗೆ ತಿರುಗಿಸ್ಬೇಕಿತ್ತು.
right left hand ತಿರ್ಸು. ಹಾ, ಹಂಗೆ ಈ ಕಡೆ ಬರುತ್ತೆ ಈಗ. ಹಾ, ಈಗ ಎರಡು ತಿರ್ಸು, ಎರಡು ತಿರ್ಸಿಗ.
ಎರಡು ಕೈಯಲ್ಲೂ ಒಂದೇ ಕಡೆಗೆ ತಿರುಗಿಸ್ಬೇಕು. ಒಂದೇನಾದರೂ ಫ್ರಂಟ್ಗೆ ಒಂದು ಬ್ಯಾಕ್ ಆಯಿತು ಅಂದರೆ
ಏ ಮುಂದಕ್ಕೆ ತಿರ್ಸ್ಬೇಕು, ಮುಂದೆ ಮುಂದೆ.
ಫ್ರಂಟಿಗೆ.
ಅದು ಬ್ಯಾಕಿಗೆ ಹೋಗುತ್ತೆ, ಇಲ್ಲಾಂದರೆ ಫ್ರಂಟಿಗೆ ಬರುತ್ತೆ.
ಹಾ, ಗೊತ್ತಾಯ್ತಾ?
ಆ ರೀತಿ ಆಯ್ತು ಆಗ್ತಿತ್ತು.
ಇವಾಗ ಹಿಂದೆ ತಿರ್ಸಿ, ಈಗ ಆ ಕಡೆ ಈ ಕಡೆ ತಿರ್ಸಿದ್ರೆ ಹಂಗ ಹೋಗುತ್ತೆ.
ಹ್ಮ್.
ಐದು ನಿಮಿಷ
ಆಮೇಲೆ ತುಂಬ ಗೇಮ್ಸ್ ಇದ್ವು, ಜಾಯಿಂಟ್ ವೀಲು ಮತ್ತು ಬೈಕು, ಜೀಪು ಮತ್ತು ಟ್ರೈನು, ತುಂಬ ಆಟಗಳಿದ್ವು. ಯಾವುದೇ ಕೇಳಿದ್ರೂ ಏಯ್ಟಿ ರುಪೀಸ್ ಪರ್ ಪರ್ಸನ್, ಚಿಕ್ಕವ್ರಿಗಾದ್ರೂ ಅಷ್ಟೇ ದೊಡ್ಡವ್ರಿಗಾದ್ರೂ ಅಷ್ಟೇ ಏಯ್ಟಿ ರುಪೀಸು ಮತ್ತು ಫಿಫ್ಟಿ ರುಪೀಸೇ ಇತ್ತು ಇದೆಲ್ಲ ಗೇಮ್ಸು. ವಾಟರ್ ಬೋಟಿಂಗ್ ಒಂದು ಆಡ್ದ, ಮತ್ತು ನನ್ನ ಮಗ ಜೀಪ್ದೊಂದು ಆಡ್ದ, ಅದು ಸಹ ಏಯ್ಟಿ ರುಪೀಸು. ಇದು ವಾಟರ್ ಬೋಟಿಂಗು ಸಹ ಏಯ್ಟಿ ರುಪೀಸು.
ಬಿಗಿಯಾಗಿ ಹಿಡ್ಕೊಂಡ್ ಕೂತ್ಕೋ.
ಆಟ ಎಲ್ಲ ಮುಗಿಸ್ಕೊಂಡ್ಬಂದ್ವಿ. ಬ ಏನೇನು ತೊಗೊಬಂದ್ವಿ ಅಂದರೆ ಇದು ಗೋಬಿ ಮಂಚೂರಿ ಮಸಾಲ, ಮತ್ತು ಒಂದು ಮೋದಕ ಮಾಡೋ ಮೋಲ್ಡು, ಮತ್ತು ಒಂದು ಗಂಧಕಡ್ಡಿ ಸಿಕ್ಸೋಕೆ ಪ್ಲೇಟ್ ಥರದ್ದು ಈ ಥರದ್ದು ಬೇಕಿತ್ತು. ತುಂಬ ದಿನದಿಂದ ಹುಡುಕ್ತಿದ್ದೆ, ಇವತ್ತು ಸಿಕ್ತು, ಹಾಗಾಗಿ ತೊಗೊಂಬಂದೆ. ಮತ್ತು ಅಲ್ಲಿ ನಾನು ಗೇಮ್ ಮಾಡಿದ್ನಲ್ಲ ಅದ್ರದ್ದು ಪ್ರೈಸ್ ಅದು. ಇದು ಬುಧವಾರದ್ದು ಕಂಟಿನ್ಯೂಷನ್ ವ್ಲಾಗು. ಬುಧವಾರ ಇವಾಗ ಸಂಜೆ ಅಡುಗೆ ಮಾಡ್ತಾಯಿದ್ದೀನಿ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಉಪ್ಸಾರು, ಹಸಿ ಅವರೆಕಾಳು ಇತ್ತಲ್ಲ, ಹಾಗಾಗಿ ಹಸಿ ಅವರೆಕಾಳು ಮತ್ತು ಸೊಪ್ಪನ್ನ ಹಾಕ್ಬಿಟ್ಟು ಉಪ್ಸಾರು ಮಾಡ್ತಿ ಉಪ್ಸಾರು ಮಾಡಿ ಬೇಯೋಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ನೋಡಿ ಸೊಪ್ಪು ಕಾಳನ್ನ ತೆಗ್ದಿಟ್ಟಿದ್ದೀನಿ, ಇನ್ನೂ ಪಲ್ಯನೂ ಸಹ ಮಾಡಿಲ್ಲ. ಈ ಕಡೆ ಸಾಂಬಾರು ಬೇಯ್ತಾ ಇದೆ, ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಹಸಿ ಅವರೆಕಾಳಲ್ಲಿ ಉಪ್ಸಾರು ಸಖತ್ತಾಗಿರುತ್ತೆ ಟೇಸ್ಟು ಬಸ್ ಸಾಂಬಾರಿಗಿಂತ. ನೋಡಿ ಅವ್ನು ಬಾಲ್ ತೊಗೊಂಡಿದ್ದಾನಂತೆ, ಬಾಲ್ನ ತೋರಿಸ್ತಿದ್ದಾನೆ ನೋಡಿ. ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಇವತ್ತಿನ ಡಿನ್ನರ್ ಬಂದ್ಬಿಟ್ಟು ಮುದ್ದೆ, ಉಪ್ಸಾರು ಮತ್ತು ಪಲ್ಯ ಸಖತ್ತಾಗಿತ್ತು. ಈ ಮಳೆಗೆ ಇವಾಗ ವೆದರ್ ಇರೋದಕ್ಕೆ ಇದು ಸೂಪರ್ ಫುಡ್ ಡಿನ್ನರ್ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ಟೇಸ್ಟು. ಹಸಿ ಅವರೆಕಾಳು ಏನಾರು ಇತ್ತು ಅಂದರೆ ಉಪ್ಸಾರನ್ನ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು.
ಇವತ್ತಿನ ವಿಡಿಯೋದಲ್ಲಿ ನಾನು ಮೊನ್ನೆ ಎಕ್ಸಿಬಿಷನ್ಗೆ ಹೋಗಿದ್ವಿ, ಅದನ್ನು ಕೂಡ ಜಾಯಿನ್ ಮಾಡ್ತೀನಿ. ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.